ಹೊಲ ಗೇಯೋದ್ ಬ್ಯಾಡಂತಾನೆ ಬದುಕೋದಂಗೆ ಹೇಳೋ ಶಿವನೇ, ಹೊಲ ಗೇಯೋದ್ ಬ್ಯಾಡಂತಾನೆ ಬದುಕೋದೆಂಗು ಹೇಳೋ ಶಿವನೇ. ಹೆಂಗಾದ್ನಪ್ಪ ನಮ್ಮ ಹಳ್ಳಿ ಹುಡ್ಗ, ಇವ ಹಿಂಗಾದ್ನಪ್ಪ ನಮ್ಮ ಹಳ್ಳಿ ಹುಡ್ಗ. ಅಮ್ಮ ಅಂತ ಕರೆಯೋದಿಲ್ಲ, ಅಪ್ಪ ಅಂದ್ರೆ ಹೆದರೋದಿಲ್ಲ. ಅಮ್ಮ ಅಂತ ಕರೆಯೋದಿಲ್ಲ, ಅಪ್ಪ ಅಂದ್ರೆ ಹೆದರೋದಿಲ್ಲ.
ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು. ಮೈಕಾಂತಿ ಚಾಮುಂಡಿ ಮಂಡೇಲಿ ವದರಿ, ಮೈಕಾಂತಿ ಚಾಮುಂಡಿ ಮಂಡೇಲಿ ವದರೇರಿ. ಮೈಸೂರಿಂದ ಆಚೆ ಬೆಟ್ಟದಲ್ಲಿ ಬಾಳೆ ಬಾಗಿದವು, ಮೈಸೂರಿಂದ ಆಚೆ ಬೆಟ್ಟದಲ್ಲಿ ಬಾಳೆ ಬಾಗಿದವು. ತಿಂಗಳು ಮೊಳಗಿದವು, ರಂಗೋಲಿ ಬೆಳಗಿದವು, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು, ನಮ್ಮ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವು. ಕರಿಯ ಕಡಿಯ.
ಮಾಡಿಲ್ಲ. ನೂರಕ್ಕೆ ತೊಂಬತ್ತು ಭಾಗ ಇರುವಂತ ಎಲ್ಲ ನಮ್ಮ ಹಿಂದಿನವರು ಮಾಡಿರುವಂತಹ ಸಂಪ್ರದಾಯಗಳು, ಆಚರಣೆಗಳಿಗೆ ಯಾವುದೋ ಒಂದು ವೈಜ್ಞಾನಿಕ ಹಿನ್ನೆಲೆ ಇದೆ, ಜನಪರವಾದ ಹಿನ್ನೆಲೆ ಇದೆ, ಪರಿಸರ ಪರವಾದ ಹಿನ್ನೆಲೆ ಇದೆ, ಜೀವರಾಶಿಗಳಿಗೆ ಪರವಾದಂತಹ ಮೌಲ್ಯ ಇದೆ, ಶ್ರಮ ಪಡುವಂತವರಿಗೆ ಪರವಾದಂತಹ ಗೌರವ ಕೂಡ ಅದರಲ್ಲಿ ಇದೆ. ರಾಜ ಮಹಾರಾಜರು ಇದನ್ನು ಚೆನ್ನಾಗಿ ಉಳಿಸ್ಕೊಂಡು ಬಂದಿದ್ರು. ಇವತ್ತು ಸರ್ಕಾರಗಳು ಕೂಡ ಮಹಾನ್ ವ್ಯಕ್ತಿಗಳಿರಲಿ ಇಂಥದ್ದು ಆಚರಣೆಗಳಿಗೆ ಅವಕಾಶ ಕೊಟ್ಟಿದೆ. ಆದ್ರೆ ಏನಾಗ್ತಾರೆ ಅಂದ್ರೆ, ಯಾವುದೋ ಜಾತಿಗೆ ಸಂಬಂಧಪಟ್ಟಿದ್ರೆ ಒಬ್ಬ ಮಹಾನ್ ವ್ಯಕ್ತಿ ಆ ಜಾತಿಯವ್ರು ಮಾತ್ರ ಪ್ರೋಗ್ರಾಮ್ಗೆ ಹೋಗ್ತಾರೆ, ಅವ್ರನ್ನ ಮಾತ್ರ ಕರಿತೇವೆ ನಾವು, ಹಿಂಗ ಆಗೋದು ಬೇಡ ಅಂತ. ಅವ್ರು ಹುಟ್ಟಿ ಬೆಳೆದಾಗ ಕನಕದಾಸರಾಗ್ಲಿ, ಬುದ್ಧ, ಬಸವಣ್ಣ ಇವರೆಲ್ಲ ಯಾವುದು ಜಾತಿ ಅವ್ರು ಇರ್ಲಿಲ್ಲ. ಅವ್ರ ಜಾತಿ ಹೋಗ್ಲಿ ಮನುಷ್ಯತ್ವ ಬರ್ಲಿ ಅಂತ ಕೆಲಸ ಮಾಡಿದ್ರು. ನಾವು ಅದನ್ನ ಗಟ್ಟಿಯಾಗಿ ಇಟ್ಕೊಂಡು ಜಾತಿ ಉಳಿಸ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡ್ತೇವೆ. ಈಗ ಕೆಂಪೇಗೌಡರು ಎಂತ ನಗರ ಕಟ್ತಾರೆ, ಎಂತ ದೂರದ ದೃಷ್ಟಿ ಇಟ್ಕೊಂಡು ಮಾಡಿದ್ದಾರೆ. ಬರೀ ನಾವು ನಗರ ಕೊಟ್ಟಿದ್ದು ಒಂದೇ ನೋಡಿ.